ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀ ಕಾಣುವೆ, ನನ್ನಲ್ಲೇ ತುಂಬಿರುವೆ, ನನ್ನಲ್ಲೇ ತುಂಬಿರುವೆ. ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀ ಕಾಣುವೆ, ನನ್ನಲ್ಲೇ ತುಂಬಿರುವೆ, ನನ್ನಲ್ಲೇ ತುಂಬಿರುವೆ. ಯವ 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 ಯವ, ಇಂಥ ಮಳೆಯಾಗ, ಅದು ಚಿತ್ತಿ ಮಳೆಯಾಗ ನಾಯಿ ಅದೇನಂತಲ್ಲ, ಹೆಣ್ಣಾಯಿಗೆ ಗಂಡ ನಾಯಿ ಗಂಟು ಬಿದ್ದಾಗ ನನಗೂ ಎರಡು ನಾಯಿ ಗಂಟು ಬಿದ್ದವ್ರಿ. ಹೊರಗೆ ಹೋಗೋದಷ್ಟ ತಡ, ನಾನ್ ನೀರ್ ತುಂಬಾಕ್ ಹೋದೆ, ಅವ ನರ್ಸೆ ಗಂಟು ಬೀಳ್ತಾನ. ಇನ್ನು ಹೊರಗ್ ಬಂದೆ, ಅವ ನರಹರಿ ಗಂಟು ಬೀಳ್ತಾನ. ಇಬ್ಬಿಬ್ರು ಲವ್ ಮಾಡಾಕತ್ತಾರ ನನ್ನ. ಏನ್ ಮಾಡುದು ಅಂತ ನಾ ಯಾರನ್ನ ಮದ್ವೆ ಆಗ್ಲಿ, ಯಾರನ್ನ ಲವ್ ಮಾಡ್ಲಿ? ಅಕಸ್ಮಾತ್ ನಾನೇನಾರ ಇಬ್ರನ್ನೂ ಲವ್ ಮಾಡ್ದೆ, ನನ್ನ ಪರಿಸ್ಥಿತಿ ಹೆಂಗಾಗತ್ತ ಗೊತ್ತನ? ಈ ಡಬಲ್ ಡ್ರೈವರ್ ಕೈಯಾಗ ನೈಟ್ ಬಸ್ ಸಿಕ್ಕಂಗ ಆಗ್ಬಿಡ್ತ ನನ್ನ ಪರಿಸ್ಥಿತಿ. ಅದಕ್ಕ ಇವತ್ತ ನಿರ್ಧಾರ ಮಾಡಿ ನಾವ್ ಒಬ್ಬರನ್ನ ಮದ್ವೆ ಆಗ್ಬೇಕು. ಯಾರನ್ನ ಮದುವೆ ಆಗ್ಲಿ? ಯಾರನ್ನ ಮದುವೆ?
ಲಾ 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 ಲಾ. ಸರಿಸಿತು ಸರಿಸಿ ಬಹು ಧೀರೆ ಧೀರೆ, ಬಾಗಲ್ಲು ಅರೆ ಮೇ ಧೀರೆ ಧೀರೆ. ಸರಿಸಿತು ಸರಿಸಿ ಬಹು ಧೀರೆ ಧೀರೆ, ಬಾಗಲ್ಲು ಅರೆ ಮೇ ಧೀರೆ ಧೀರೆ. ತೆರೆ ಚುನರಿಯಾ ದಿಲ್ಲೇ ಗಯೇ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಮನಸ್ಸಲ್ಲೊಂಚೂರಾಸೆ ಇತ್ತು, ಏನ್ ಮಾಡ್ಲಿ, ಟಚ್ ಆಗ್ಲಿ, ಕೈ ಕೈ ಟಚ್.
ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಅಳ್ಳಾದ ದಂಡ್ಯಾಗ. ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಅಳ್ಳಾದ ದಂಡ್ಯಾಗ.
ನಾನ ಅಂತ ಸೀನಾ ಇಲ್ಲ ಬಿಡ,
ಸಿಗತೆ, ನಾನಿದ್ದೀನಲ್ಲ ಮೈಸೂರು ಸಂಸ್ಥಾನ ಮಹಾರಾಜ ಇದ್ದಂಗ.
ಹೊಯ್ಕೊಳಕತ್ತಾರಲ್ಲಿ. ಹೌದಾ? ಯಾರ್ ನೀನ? ನಿಮ್ಮವನ ಮೈಸೂರ್ ಸಂಸ್ಥಾನದ ರಾಜನ ಹೋಕ್ ರಾಜ ಇದ್ದಂಗದಿ, ಮೈಸೂರ್ ಸಂಸ್ಥಾನದ ರಾಜ ಅಂತ. ಲೇ, ನಿನ್ನ ನೋಡಿದ ಕೂಡ ನಂದು ಮುಚ್ಕೊಂಡ ಬಿಡ್ತೈತಿ.
ಏನು ಮುಚ್ಕೊಂಡ್ಬಿಡ್ತೈತ್ ನಿಂದು?
ಈ ಸೆರೆಗಿಲೆ ಮಕ ಮುಚ್ಕೊಂಡಂಗ ಆಕತಿ ಅಂತಂದೆ. ಮದಿವಾಗ ಹುಡುಗ ಅಂದ್ರ ಹೆಂಗಿರ್ಬೇಕು ಗೊತ್ತನ? ಅವನ ನೋಡಿದ್ರ ಮುದುಡಿ ಮುಚ್ಕೊಂಡಿದ್ದು ಅರಳಿ ನಿಂತಿರ್ಬೇಕು, ಹಂಗಿರ್ಬೇಕು. ಅದಲ್ಲೇ ಮನಸ್ಸು ಮತ್ತೆ ತಪ್ಪಿಕೊಳಕ್ ಹೋಗ್ಬಿಡ್ರಿ. ಅರಳಿ ನಿಂದಿರ್ಬೇಕು, ಹಂಗಿರ್ಬೇಕು. ಅಂತ ಮುಖದವ ಎಲ್ಲದನ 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 ಎಲ್ಲ?
ನಡಕ ನಡಕ ನಡಕ. ಈಗ ಇಬ್ಬರು ನಡಕ ಐತ್ ನಡಕ. ಅಲ್ಲ, ಇಲ್ಲೇ ನಿಂತೀನಲ್ಲ, ಹೈದ್ರಾಬಾದ್ ನಿಜಾಮ್ ನಿಜಾಮ್ ನಿಂತ ನಿಂತೀನಿ, ಸಾಲ ದನ ಕಣ್ಣಿಗೆ.
ನೀನ ಹೈದರಾಬಾದ್ ನಿಜಾಮ, ನಿಮ್ಮವನ್ ಹಜಾಮ್ ಇದ್ದಂಗ ಅದಿದಿ, ಹೈದರಾಬಾದ್ ನಿಜಾಮ. ನೀನ ಒಯ್ದೊಂದು ಲೇ, ನಿನ್ನ ನೋಡಿದ್ರಂತ್ರು ಮುದುಕಿಗ್ ಸಹಿತ ವಾಂತಿ ಬರ್ತೈತಿ. ಯಾರ ಮದುವೆ ಹಾಕರ್ಲಿ, ನಿನ್ನ ಮಾಡ್ಕೊಂಡ ನಾ ಏನ್ ಮಾಡ್ಲಿ?
ನಮ್ಮೂರಿಗೆ ಹನುಮ್ ಸರ್ ದಿನ ಬರ್ತಾಳೆ ಕೋದಿ ಒಲೆಗೆ ಹಾಕಿ ಹಾಕ್ ನೋಡಿ ನೀನು.
ಅಲ್ಲ, ಅವನು ಒಲ್ಲೆ ಅಂತಿದಿ, ನಾನು ಒಲ್ಲೆ ಅಂತೀನಿ. ಮತ್ತೆ ಯಾರನ್ನ ಮದುವೆ ಅಕ್ಕಿ? ಏನು ಬಂಗಾರದ ಐತೆ? ಬಂಗಾರ ಚೈದೇನ ನಿನಗ, ಬೆಳ್ಳಿಯ ಚೈದೇನ ನಿನಗ, ಬಂಗಾರ ಚೈದೇನ ಬೆಳ್ಳಿಯ ಚೈದೇನ.
ಬೆಳ್ಳಿಯ ಚಾರೇನ ನಿನಗ, ಬಂಗಾರ ಚಾರೇನ ನಿನಗ, ಬೆಳ್ಳಿಯ ಚಾರೇನ.
ಬಂದರ ಬರ್ತೀನಿ ಹೋಗ್ಯಾರ ಹೋಗ್ತೀನಿ, ಬಂದರ ಬರ್ತೀನಿ ಹೋಗ್ಯಾರ ಹೋಗ್ತೀನಿ, ನೀ ಯಾವ ಕೇಳವ, ನೀ ಯಾವ ಕೇಳವ? ನೀ ಏನ್ ಬಂಗಾರ ಕೊಡ್ತೀಯನ, ನೀ ಏನ್ ಬೆಳ್ಳಿ ಕೊಡ್ತೀಯನ, ನೀ ಏನ್ ಬಂಗಾರ ಕೊಡ್ತೀಯನ, ನೀ ಏನ್ ಬೆಳ್ಳಿ ಕೊಡ್ತೀಯನ?
ಬರಬರಿ ಬಾರಾಕ ನಿಮ್ಮಪ್ಪ ಎಳತನ ಒಂದಾಕ, ಬರಬರಿ ಬಾರಾಕ ನಿಮ್ಮಪ್ಪ ಎಳತನ ಒಂದಾಕ, ಒಂದ ಮಾಡಿದ ಬಂದೂಕ, ಒಂದ ಮಾಡಿದ ಬಂದೂಕ, ತಗದರ ಬರ್ತೈತಿ ಎರಡಕ. ಬರೋಬರಿ ಬಾರಾಕ ನಿಮ್ಮಪ್ಪ ಎಳತನ ಒಂದಕ.
ಬಾರಕ ಬಂದ್ಬಿಡು ನೀನು. ನೀನ ನಿನ್ನೂ ಒಲ್ಲೆಲೆ ನಿನ್ನೂ ಒಲ್ಲೆ. ಏನದ ಬಂಗಾರ ಐತೈತಿ ಬೆಳ್ಳಿ ಐತೈತಿ ಅನ್ನತ್ಲೆ ಏನದು? ಏನಂದೆ?
ಅಲ್ಲ, ನಿಂದು ಎಲ್ಲಾರ್ದು ಇರ್ದಂಗ ಐತೆ, ನಿಂದೇನು ಬೇರೆ ಇಲ್ಲ. ಮಾತು ಆಡಿದರೆ ಮುತ್ತು ಹೊಡಿದರೆ ಮರಳಿ ಬರುವುದಿಲ್ಲ.
ಒಡಿದರೆ ಮರಳಿ ಬರುವುದಿಲ್ಲೋ, ಇದು ಬ್ಯಾರೆನೈತಿ, ಇದು ಬ್ಯಾರೆನೈತಿ.
ಓ, ಇದು ಬ್ಯಾರೇನೈತಿ, ಇದು ಬ್ಯಾರೇನೈತಿ. ಎಲ್ಲಾರ್ದು ಇದ್ದಂಗ ನಿಂದ ಇರ್ತೈತಿ, ಎಲ್ಲಾರ್ದು ಇದ್ದಂಗ ನಿಂದ ನಿಂದೇನು ಬ್ಯಾರಿಲ್ಲೋ, ಅದು ಬ್ಯಾರೇನೈತಿ.
ಬರ ಬರದರ ಐತಿ, ಇದು ಬ್ಯಾರೆನೈತಿ, ಇದು ಬ್ಯಾರೆನೈತಿ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನಗಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡ್ದ ನಾ ಹೋಗುವಾಗ ಸಿಲ ಹಾಕತಿ ಬಿಟ್ಟು ಬಿಡದಂಗ, ಓಣಿ ಹಿಡ್ದ ನಾ ಹೋಗುವಾಗ ಸಿಲ ಹಾಕತಿ ಬಿಟ್ಟು ಬಿಡದಂಗ. ಮನಸ್ಸೈತಿ ನಿನ್ನ ಮ್ಯಾಗ, ಮನಸ್ಸೈತಿ ನಿನ್ನ ಮ್ಯಾಗ. ಏಯ್ ಎಲ್ಲಾರ್ದು ಇರಂಗೆ
ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ ಹುಡುಗಿ ನನಗ್ಯಾವ ಬಳ್ಳಿ, ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ ಹುಡುಗಿ ನನಗ್ಯಾವ ಬಳ್ಳಿ, ಏನು ತಿಳಿದಂಗ ಒಂಟಿ ಮಳ್ಳಿ, ಏನು ತಿಳಿದಂಗ ಒಂಟಿ ಮಳ್ಳಿ, ನನ್ನ ಅಂಗಳಕ ಬರವಳ್ಳಿ.
ರಂಗ ಒಂಟಿ ಮಳ್ಳಿ, ಏನು ತಿಳಿದಾಗ ಒಂಟಿ ಮಳ್ಳಿ, ಗೆಳತಿ ಅಂಗಳಕ ಬರವಳ್ಳಿ, ನನ್ನ ಅಂಗಳಕ ಬರವಳ್ಳಿ.
ಹಂಗೆಲ್ಲ ಬರಕ್ಕಾಗಲ್ಲೇ. ಬರಬೇಕಂದ್ರ ಗೆಲ್ಲಬೇಕು, ಹೋರಾಡಬೇಕು, ಪ್ರೀತಿ ಒಳಗೆ ಸ್ಟ್ರಾಂಗ್ ಇರ್ಬೇಕು. ಹುಡುಗರು ಒಂದು ಬ್ಲೇಡ್ ತಗೊಂಡು ಟರ ಟರ ಅಂತ ಕೈ ಹರ್ಕೋಬೇಕು, ಅಲ್ಲಿ ಪ್ರೀತಿ ಹುಟ್ಟತ. ಗೆದಿಯಬೇಕು ಮಗನ, ಗೆದಿಯಬೇಕ, ಗೆದಿಯ ಮೊದಲು ಮನಸ ಕದಿಯಬೇಕ, ಗೆದಿಯಬೇಕು.
ಗೆದಿಯ ಮೊದಲ ಕದಿಯಬೇಕು, ಗೆದಿಯಬೇಕು ಮೊದಲ ಗೆದಿಯಬೇಕು.
ಗೆದಿರ್ಲಿ.
ತಂಡಿ ತಂಡಿಯ ಹೋದಾಗ ಕಿಂಡಿ ಕಿಂಡಿ ಜಂಪರ ಮಡಳ ಪೇಶನ್ನ, ಹರದ ಹುಡುಗರ ಮುದುಕರಿಗೆಲ್ಲ ಅಚಳ ಟೆನ್ಷನ್ನ. ತಂಡಿ ತಂಡಿಯ ಹೋದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಹರೆದ ಹುಡುಗರ ಮುದುಕರಿಗೆಲ್ಲ ಹತ್ತಿದೆ ಜಲ.
ಅರೆದ ಬೆಳಲಿ
ಲೇ, ಒಂದ್ ಮಾತೈತೇನೆ ಕೇಳಿ.
ದೇಕುರೇ ದೇಕುರೇ ಬಾಳೆ ದಿಂಡು, ಯಾವ ಕಡೆ ನೋಡಿದರೆ ಗುಂಡು ಗುಂಡು.
ಯವ್ವ, ನೋಡು ಒಯ್ಯಾಕತ್ತಾರ ನೋಡಲೆ.
ದೇಕುರೇ ದೇಕುರೇ ಬಾಳೆ ದಿಂಡು, ಯಾವ ಕಡೆ ನೋಡಿದರೆ ಗುಂಡು ಗುಂಡು.
ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನಲ್ಲ, ನೀನಿಲ್ಲದೇನು ಇಲ್ಲ, ನಾನೇಗೆ ಹೀಗಾದೆ, ನೀನೇಗೆ ನಾನಾದೆ.
ನನ್ನ ಪ್ರೀತಿ ಪರಿವಾಳ ಅರಿಯೋತು ಗೆಳೆಯ, ನನ್ನ ಪ್ರೀತಿ ಪರಿವಾಳ ಅರಿಯೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ.
ಹೃದಯದ ಒಳಗೆ ಹೃದಯವಿದು
ನನ್ನ ಪ್ರೀತಿ ಪರಿವಾಳ ಅರಿಯೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ. ಮರಿ ಅಂದರೆಂಗ ಮರಿಯಲ್ಲಿ ಗೆಳೆಯ, ಮರಿ ಅಂದರೆಂಗ ಮರಿಯಲ್ಲಿ ಗೆಳೆಯ, ಮರಿಯಲ್ಲೆಂಗ ಗೆಳೆಯ.
ಕಲ್ಮ್ಯಾಲ ಕಲ್ಲಿಟ್ಟು ಜಜ್ಜಿದ ಗೆಳೆಯ ನುಚ್ಚಾಗುವಂಗ ಮನಸ, ಕಲ್ಮ್ಯಾಲ ಕಲ್ಲಿಟ್ಟು ಜಜ್ಜಿದ ಗೆಳೆಯ ನುಚ್ಚಾಗುವಂಗ ಮನಸ. ಏನೇನು ಕಟ್ಟಿಕೊಂಡು ಕುಂತಿದ್ದಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡುವ ಕನಸ, ದೊಡ್ಡ ದೊಡ್ಡುವ ಕನಸ.
ಸಂಜಿಕೆ ಬರ್ತೀನಿ ತಿಳಿಯ ಹುಡುಗಿ ಬೇಡತಿ ಬಂಗ ಬಳಿಯ, ಸಂಜಿಕೆ ಬರ್ತೀನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರ್ಗ ಮಳೆಯ ಹುಡುಗಿ ಹಚ್ಚಿದ ಚಿಮಣ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ ಸಿಂಗಾರ ಸಾಕ ಕೇಳಲೆ ಉತ್ತ ಮಳ್ಳಿ ಬಾವಳ್ಳಿ,
ಹುಡುಗಿ ನಿನ್ನ ಗ್ಯಾರೇಜದಾಗ ಬರ್ತೀನಿ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರ್ಗ ಕಳ್ಳಿಯಿಂದ ಭೀಮನ ಮಳ್ಳಿ ಯತಾಕ ಬೇಕಾ ಮಳ್ಳಿ, ಸಿಂಗಾರ ಸಾಕ ಮಳ್ಳಿ, ಮ್ಯಾಲಿ ಬಾವಳ್ಳಿ ಕೇಳಲೆ ಉಚ್ಚ ಮಳ್ಳಿ.
ಕೇಳಲೆ ಉತ್ತ ಮಳ್ಳಿ ಬಾವಳ್ಳಿ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇ ನಾ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇ ನಾ ನನ್ನ ಗಾಡಿ, ಇನ್ನೂ ಲೈಸೆನ್ಸ್ ಕೊಟ್ಟಿಲ್ಲ.
ಆಗತೈತಿ ಮನದಾಗ ಹುಡುಗಿ.
ಹೌದೌದು ಮಾತಿನ ಮಲ್ಲ, ನನಗೆ ಅರೆದು ಕುಲ್ಲ ಇಲ್ಲ. ಹೌದೌದು ಮಾತಿನ ಮಲ್ಲ, ನನಗೆ ಅರೆದು ಕುಲ್ಲ ಇಲ್ಲ. ಹೆಂಗೆಂಗೋ ಆಗತೈತಿ ಮನದಾಗ. ಲಾ ಜೋಕುಮಾರ, ಎಲ್ಲೋಗನ? ಅಲ್ಲ, ನಿನ್ನ ಮಳ್ಯಾಗ ತಿಂಡರ ಎಷ್ಟಿರ್ಬೇಕು ನೋಡೇ ಬಿಡೋಣ ಆ ಕಡೆ.
ಇಲ್ಲ ಮಲ್ಗಟ್ಟರ್ ಸಂಧ್ಯಾಗ
ನಡಿ ಹೋಗೋಣ, ಹೋಗೋ ನಡಿ ಕಬ್ಬಿನ ಪಡದಾಗ.
ಹೋಗ ನೋಡಿ ಸಾಲಿ ಸಂಧ್ಯಾಗ. ಏನ್ ನಾಟಕ ಬಾಳ ಐತೆ, ಬಡ ಬಡ ಮುಗಿಸು.
ಬ್ಯಾಡ್ಲಿ, ಸಾಲಿ ಸಂದ್ಯಾಗ ಹೋದ್ರ CC camera ಇಟ್ಟಿರ್ತಾರ.
ಏ ಎಂದ ಕಡೆ ಸೋನಸ್ ಮುಗಿಸ್ಲ ಪಜೆತ ಮಾಡ್ತೀಯಲ್ಲ ಈಗ ಕಿಸ್ಬಾಯಿ ನಾವಲ್ಲ ನೀನ ಫಸ್ಟ್ ಪಟ್ ಮಾತೈತ್ ಮುಗಿಸುವ ನಡಿ.
ನಾನ ನೀವ ಇಬ್ರು ಕಿಸ್ಬಾಯಿ ಬಿಡ್ರಿ. ಏ ಅಲ್ಲೋ, ಎಲ್ಲಾರ್ಗು ಒಂದೇ ತರ ಹೆಂಗಿರ್ತೈತಿ? ಒಬ್ರದ್ದು ದೊಡ್ಡದಿರ್ತೈತಿ, ಸಣ್ಣದಿರ್ತೈತಿ, ಗುಣಗಳು ಅಂತ ಹೇಳ್ದೆ.
ಆದ್ರ ನಿಂದ ಮಾತ್ರ ಎಲ್ಲಾರ್ಕಿನ್ನ ದೊಡ್ಡದ.
ಹೌದೌದೌದೌದು.
ನೋಡ್ ಸುಂದ್ರಿ, ನಾನು ಮಾತ್ರ ನಿನ್ನ ತುಂಬಾ ತುಂಬಾ ಪ್ರೀತಿ ಮಾಡ್ತೀನಿ.
ಹಾ, ಎಷ್ಟು?
ನೋಡ್ಲೆ, ನಿನ್ನ ಸಲುವಾಗಿ ನಾನು ಸುಡು ಸುಡ ಎಣ್ಣೆಗ್ ಬೇಕಂದ್ರು ಕುಣಿತೀನಿ.
ಏ ಸುಂದ್ರಿ, ನಿನ್ನ ಪ್ರೀತಿ ಮಾಡ್ಬೇಕಂದ್ರೆ ಏನ್ ಮಾಡಕ್ ಕೇಳ? ಎಲ್ಲ ತಾಜ್ ಮಹಲ್ ಕಟ್ಸ್ಯಾರ, ಗೋಲ್ ಗುಮ್ಟಾ ಕಟ್ಸ್ಯಾರ. ನಿನ್ನ ಸಂಬಂಧ ಇಲ್ಲ ಹಾಕ ಅಲ್ಲಿ ಹಾಕ ಪೈಖಾನೆ ಕಟ್ಟಿಸ್ಬಿಡ್ತಾರೆ. ಯಾಕಂದ್ರೆ ನಾಲ್ಕು ಮಂದಿ ಒಳ್ಳೇದಾಗ್ಬೇಕ.
ಲೇ, ಮೊದಲು ಹೋಗಿ ಕರೆಂಟ್ ಬಿಲ್ ಕಟ್ಟಿ ಬಾ, ಆಮೇಲೆ ನೋಡು ಬಂತ.
ಅಲ್ಲ ಸುಂದ್ರಿ, ನಾ ಏನ್ ಕಮ್ಮಿ ಮಾಡಿ ಏನ? ನಿನ್ನ ಸಂಬಂಧ ನಾಲ್ಕಂತ ಸ್ಪೀಡಿಂಗ್ ಮೇಲಿಂದ ಬಿದ್ದು ಸಾಯ ಅಂದ್ರ ಸಾಯಕ್ ರೆಡಿ.
ಲೇ, ನೀನು ಬರೇ ನಾಲ್ಕಂತೆ ಮ್ಯಾಗಿದ್ದ ಬಸ್ ಸಾಯ್ತಿಲೇ. ಆಕೆ ಸಲುವಾಗಿ ನಾವು ಓಡೋ ಬಸ್ಸಿಗೆ ಬೀಳಂದ್ರು ಬೀಳ್ತೀನಿ.
ಯವ್ವ, ಏ ಯಾರ್ದಾರ ಮನಿ ತೆಗ್ದಿರಿ ಹೋ ಮರ ನೀವು? ಯಾರ್ದಾರ ಮನಿ ತೆಗ್ದಿರಿ?
ಅಲ್ಲ ಸುಂದ್ರಿ, ಆ ತೋಡ ಬಸಿ ಬೀಳ್ತಾನ. ನಾ ಮನಸ್ಸು ಮಾಡಿದ್ರ ನೀವು ಅಂದ್ರ ಒಂದು ಕೈಯಾರ ಒಂದು ಕಾಲಾರ ಕಡ್ಕೊಂಡ್ಬಿಡ್ತೀನಿ.
ನೀ ಬರೇ ಸುಡು ಸುಡು ಎಣ್ಣೆ ಬಿದ್ದು ಸಾಯ್ತಿದಿ. ಆಕೆ ಸಲುವಾಗಿ ನಾ ಒಂದು ಕಾಲ್ ಕಡಕ ಅಂದ್ರು ಕಡ್ಕಂತೀನಿ, ಒಂದು ಕೈ ಕಡ್ಕ ಅಂದ್ರು ಕಡ್ಕಂತೀನಿ. ಜೀವನ ಪೂರ್ತಿ ಹಂಗ ಆಗಿರಂದ್ರೆ ಇರ್ತೀನಿ.
ರಿಯಲ್ ಸ್ಟಾರ್ ಉಪೇಂದ್ರ ಹಂಗತ್ಲೆ ಕೈ ಕಾಲ್ ಕೊಡ್ಕೊಂಡ್ ಚಾಲು ಮಾಡ್ಬಿಡಿ. ತಗೊಳ್ಳೆ ತಗೊಳ್ಳೆ
ಲೇ ನನ್ನೇ
ಹೃದಯವಂತ ಬೇಕಾ?
ಮಾತಾಡ್ ಕೇಳ ಕಾಟ ಅಂತ ಬಂದೆ ಸೋಡಿ ನಾವು
ಹೃದಯ ಒಂದ ಬೇಕಾ ನಿನ್ನಂತ ಬೇಕಾ?
ಏನ್ ಮಾಡೋರ್ಲೆ ನೀವು ನನ್ನ? ಸುಡೋರ್ ಸುಡೋರ್
ಏನ್ ಮಾಡ ಇಡೀ ಮಂದಿ ಮಾಡ್ತಾರಲ್ಲ. ಅರೇ
ಅಡ್ಡಾಡ್ ಸೀಳ್ಬೇಕಂತ ವಿಚಾರ ಮಾಡ್ರಿ.
ನೋಡ್ಲೆ ನರ್ಸ, ಈಕೆ ಮಾತು ಕೇಳಿ ಇಬ್ರು ಹೊಡೆದಾಡಿ ಸಾಯೋದು ಬೇಡ.
ಅದಾತೆ ನಾನು.
ಬೇಡ ಬೇಡ ಬೇಡ.
ನೋಡ್ಲೆ ಒಂದ್ ಮಾತು ಹೇಳ್ತೀನಿ ಕೇಳಲಿ.
ಅದೇನ್ ಹೇಳ
ಏಯ್ ತಡೀರು, ಹೆಣ್ಣಿನ ಬರ್ದಾಗ ಹುಟ್ಟವ್ರ ಹಂಗ್ಯಾಕ್ ಮಾಡ್ತಿರ್ಲಿ?
ಯವ್ವ, ಹಂಗ ಅನ್ಕೋಬೇಡ. ಬರದಾಗ ಹುಟ್ಟಿಲ್ಲ ನಾವು, ಸುಗ್ಗಿಯಾಗ ಹುಟ್ಟಿವಿ. ನಿನ್ನಂತ ಮಾಲರವ್ರಿಗೆ ಬರದಾಗ ಎಲ್ಲಿರ್ತೀವಿ ಮಕ್ಳಿದ್ದಾಗ?
ಆದಾಂತೆ ನಾನ. ಏಯ್ ಬಡ್ದಾಡ್ತೀನಿ ಬಡ್ದಾಡ್ತೀನಿ ಅಂತಾರೆ ಇಬ್ರು. ಈ ನಮನೆ ಹೊಡೆದಾಡಿ ಸಾಯೋದ್ಕಿಂತ ಒಬ್ರು ಹೊಡೆದಾಡಿ ಸತ್ತು ಬಿಡ್ಲಿ, ಯಾರು ಉಳಿತಾರ ಅವ್ರನ್ನ ನಾ ಮದ್ವೆ ಆಕಿನಿ.
ಲೇ ನರ್ಸ, ನಾವಿಬ್ರು ಈಕೆ ಸಂಬಂಧ ಹೊಡೆದಾಡಿ ಸಾಯೋದು ಬೇಡ. ನೋಡ್ಲೆ ಒಂದ್ ಮಾತು ಹೇಳ್ತೀನಿ ಕೇಳಿ.
ಹೇಳ ಏನ?
ನೋಡ್ಲೆ, ಈಕಿನ ಕಡಿ ಸೀಳ್ಬಿಡೋಣ.
ಲೇ ಅಲ್ಲೇ ಕೇಳಿದ್ರೆ ಕೇಳ್ಸಲ್ಲ ಅನ್ಲೆ ಎಲ್ಲ.
ನೋಡ್ಲೆ, ಅರ್ಧ ನೀ ತಗೊಂಡೋಗು, ಅರ್ಧ ನಾ ತಗೊಂಡೋಗ್ತೀನಿ.
ಏ ಇದಕ್ ನಾನು ಒಪ್ಪಿಗೆಲ್ಲಪ್ಪ. ನಾವೊಂದ್ ಮಾತು ಹೇಳ್ತೀನಿ ಕೇಳ.
ಏನ್ ಹೇಳ?
ಹಾ ಲೇ ಲೈಟ್ ಹಾಕ್ಲೇ.
ಈಗ ಪೆಟ್ರೋಲ್ ತಂದ ಉಕ್ಕಿ ಬೆಂಕಿ ಯಾಕೆ ಸುಟ್ ಬಿಡ್ತೀನಿ. ನೀನ್ ಅರ್ಧ ಬೂದಿ ತಗೊಂಡೋಗು, ನಾನ್ ಅರ್ಧ ಬೂದಿ ತಗೊಂಡೋಗ್ತೀನಿ.
ಊರು ಬೆದ್ದೈತೆ ಹಾಕಿದ ಅದ್ರಾಗ ಆತ್ಲ ಇಟ್ಕೊಂಡು ಕುಂತಾನ.
ಅದ ಅಂತೆ ನಾನು.
ನೋಡ್ ನೋಡು, ಸ್ಟೇಜ್ ಆಗದ ಅಂತ ಮಂದಿ ಮೇಲೆ ಬೇರೆ ಕಡೆ ಅಂತ ತಿಳ್ಕೊಂಡ, ಸ್ಟೇಜ್ ಆಗದ ಅಂತ ತಿಳ್ಕೊಂಡ.
ಕತ್ತಲ್ದಾಗ ಏನಾರು ಮಾಡಕ್ಕಂತ ಮಾಡ್ಯಾನ ಅವ ಜಗಳೂರ್ಲಿಂದ ಬಂದ.
ಹಂಗ ಈಗೇನ್ ಹಂಗ್ ಮಾಡೋರ್ ನೀವು?
ಇಲ್ಲ ನರಸ್ಯ
ನನ್ನ ಮ್ಯಾಲ ಬಾಳ ಪ್ರೀತಿ ಇದ್ದಂಗದ್ರಿ, ಸುಡು ಒಟ್ಟು ಸುಡ್ಬೇಕಂತ ಮಾಡ್ರಿ.
ನರಸ್ಯ, ಏ ತಡೆ ನರಸ್ಯ, ಒಂದ್ ಮಾತು ಹೇಳ್ತೀನಿ ಕೇಳ.
ಏನ್ ಹೇಳ?
ಈಗಿನ ಪೆಟ್ರೋಲ್ ಹಾಕೋದು ಬೇಡ, ನಾವು ಜೈಲಿಗೆ ಹೋಗೋದು ಬೇಡ. ಈಗಿನ ಆಟ ಸಿಡಿ ಬಿಡ್ತೇನೆ.
ಹಾ,
ಮ್ಯಾಗಳದ ಗುಡ್ಡಗಡ ನೀ ತಗೊಂಡೋಗ, ತಳಗಿಂದಿರವರಿ ನಾ ತಗೊಂಡೋಗ್ತೀನಿ.
ನಿನ್ನ ಮಾತು ಬರಬ್ಬರಿ ಐತಿ ನೋಡ್ಲಿ. ಅಂದ್ರ ನೀ ಎರಡು ಗುಂಡ್ ಕಿತ್ತಬೇಕಾದ್ರೆ ಒಂದ್ ವರ್ಷ ಆಕೈತೆ ಹೊಯ್ಕೋಬೇಕಂತ ಮಾಡಿ.
ಏ ಇಲ್ಲೇ ದ್ಯಾಮರಾಜ ಜೆಸಿಬಿಗೆ ಹೇಳ್ಬಿಡು, ದಬ ದಬ ಕಿತ್ತ ಹಾಕ್ತಾರ.
ಲೇ ಅಲ್ಲ, ಜಾಮಾಯತ್ ಜೆಸಿಬಿ ಗೆತ್ತಗಲ್ಲಪ್ಪ ಅವು.
ಏ ಕಿತ್ತವ ಕಿತ್ತವ.
ನಾ ಹೇಳೋದು ಕೇಳಿಲ್ಲ. 350ನ ಬೇಕಾದ.
ಇಲ್ಲ ಈ ಜೆಸಿಬಿ ಯಾವ ಐತವ
ನಾ ದಿನ ಇದನ್ನ ಮಾಡ್ತೇನೆ. ಇವು ಎರಡು ಗುಂಡು ಬಿಟ್ಟು ನಮ್ಮನ್ನ 3 ವರ್ಷ 4 ವರ್ಷ ಅದ್ರ ಕಾಲ ಕಳಿ ನೀರಾವರಿ ತಗೊಂಡ್ ನಮ್ಮ ಮಗ ನೀರು ಬಿಟ್ಕೊಂತ ಹೋಗಾನಂತ.
ನೋಡಪ್ಪ ನರಸ್ಯ.
ಆ ಗುಂಡು ಕಿತ್ತಕ್ ಹೋಗ್ಬೇಕಂತ ಗುಂಡು. ಇದಕ್ ನಮ್ಮದು ಒಪ್ಪಿಗೆ ನೋಡು.
ಏ ಇದಕ್ ನಮ್ಮ ಒಪ್ಪಿಗೆ ತಗೊಂಡ್ ಹೋದ್ರು ಗುಂಡ್ಗಾಡ್ ತಗೊಂಡ್ ಹೋಗು, ಇಲ್ಲ ಬಿಡು, ನಮ್ಮ ನೀರಾವರಿ ಮಾತ್ರ ಬೇಕು.
ಏ ಈಕಿನ ಹಂಗ ಮಾಡೋದ್ಲಿ ಬ್ಯಾಡ್ಲೇ ನರ್ಸ್ಯ, ಅರ್ಧ ಅರ್ಧ ಇಂಚ್ ಕಡ್ದು ಬಿಡೋಣ. ಅರ್ಧ ನೀ ತಗೊಂಡೋಗು, ಅರ್ಧ ನಾ ತಗೊಂಡೋಗ್ತೀನಿ. ಹೆಂಗ ಇದೆ ನನ್ನ ಪ್ಲಾನ?
ಏ ಕರೆಕ್ಟ್ ಆಯ್ತು ನೋಡಿದ.
ಪ್ರೀತೆ ಪ್ರೀತೆ ಅಂತೇಳಿ. ಏಯ್ ಒಟ್ಟು ಸುಡ್ಬೇಕಂತ ಮಾಡಿರಿ, ಸುಡ್ಬ್ಯಾಡ್ರು. ನನ್ನ ಕಚ್ಚ ಕಚ್ಚ ಕಡ್ದು ಇಟ್ಟಿಟ ಮಾಡಿ ಹೊರ್ಕೊಂಡ ತಿಂದು ಬಿಡ್ರಿ. ಅಂದ್ರ ಮಂದಿ ಗೊತ್ತಲ್ಲ ಎಷ್ಟು ಪ್ರೀತಿ ಮಾಡ್ತಾರ ಅಂತೇಳಿ. ಏ ನಿಮ್ಮ ಒಯ್ದ ಒಂದು ಕಡಿತ ನೀರ್ ಸುಡಿತೇನೆ ಅನ್ನಕ ನನ್ನೇನು ಕೋಳಿ ಮರಿ ಮಾಡ್ರಿನು? ಸುಮ್ನೆ 65 ಮಾಡ್ಕೊಂಡ್ ತಿಂದು ಬಿಡ್ರಿ. ನಾನು ಹೋರೋ ಮಾರಾಯ, ಸುಮ್ನೆ ನನಗೆ ಯಾಕೆ ಜೀವ ತಿಂತೀರಿ? ನಾ ಸೀದಾ ತೋಟಕ್ಕೆ ಹೋಗ್ಬೇಕ, ನನಗೆ ಲೇಟ್ ಆಗೈತಿ.
ತೋಟಕ್ಕೆ ಹೋಗಿ ಏನು ಮಾಡ್ತಿ ಸುಂದ್ರಿ?
ಶೇಂಗಾ ಹರಿತಾಳ ಶೇಂಗಾ, ನೀ ಬಳಿ ಕಿತ್ತಾಕ ಶೇಂಗಾ ಹರಿತಾಳ.
ತೋಟಕ್ಕೆ ಹೋಗಿ ಮಡಿಗೆ ನೀರ್ ಹಾಸ್ಬೇಕಂತ ಮಾಡಿ.
ಏ ಸುಂದ್ರೆ ನಾನು ಬರ್ಲಿ ಹಾಗಾರ, ನೀನ್ ಮಡಿ ಮಾಡ, ನಾನು ಸಣ್ಣಗ ನೀರ್ ಬಿಡ್ತೀನಿ.
ಅವಂದು ನೀರು ಡೌನ್ ಆಗೈತಿ, ಸಣ್ಣಗ ಬಿಡ್ತಾನವ.
ಅದ ನೀ ಯಾವಾಗ ನೋಡಕ್ ಹೋಗಿದ್ದಿಲ್ಲ?
ಏಯ್ ನೀರು ಹೋಗ್ಯದ ನೋಡಗಲ್ಲ, ದಾರಿ ಒತ್ತೈತೆ ಅವ್ನ್ ತೋಟ.
ಏ ಸುಂದ್ರೆ ಆತಗ ಎಲ್ಲಾ ಸ್ಟ್ರಕ್ ಆಗೈತಿ, ತಲೆ ಕೆಡ್ಸೇ ಬಿಡ, ಆತಗ ಏನೂ ಮಾಡಕ್ಕಾಗಲ್ಲ, ನಾ ನೀರ್ ಬಿಡ್ತೀನಿ ಬರ್ತಾನೆ.
ಮಾವ
ಬ್ಯಾಡಪ್ಪ, ನೀವ್ ಬರ್ಬೇಕು, ನೀರ್ ಬಿಡ್ಬೇಕು. ನಮ್ಮಪ್ಪ ಮಗಳ ಯಾರ್ ಕರ್ಕೊಂಬಂದ್ ನೀರ್ ಬಿಡಿಸಿ ಅಂತ ಬೈತಾನ. ನಮ್ಮಪ್ಪ ಬೈತಾನಪ್ಪ, ಬೇಡ ಬರೋದ್ ಬೇಡ. ನೀ ಬರ್ತೀಯ?
ನಾ ಬಂದ್ ಏನ್ ಮಾಡ್ಲೇವ, ಗುಡ್ಗಾಡ ಕೊಟ್ಟಾನ. ಗುಂಡು ಕಿತ್ತಕ 3 ದಿವಸ ಆಕೈತೆ. ಅದನ್ನ ಸ್ವಚ್ಛ ಮಾಡಿ ಆಮೇಲೆ ಬೋರ್ ಹಾಕ್ಸಿ ನೀರು ಬಿಡ್ತನ. ಹೊಸ ಬೋರ್ ತರ್ತನ.
ನಿಮ್ಮವನ ಕಂಡಿಯಲ್ಲ ಗುಂಡ ಗುಂಡ ಅನ್ಕೊಂತ ಆಕೆ ಬಾಯಿ.
ಅವನ ಹೇಳಿನಲ್ಲ,
ಏ ಎಟ್ಟ ಕಡಿಲ್ಲ ಗುಂಡ್ ಅನ್ನೋದು ಅದನ್ನ ಕೈಗೆ ಟಚ್ ಆಗಿಲ್ಲ.
ಅಲ್ಲ, ಈಗ ನೀ ಬರವ, ನೀ ಬಂದ್ ಏನ್ ಮಾಡ್ತಿ?
ಅವನ ಕೇಳಿ ಕರ್ಕ.
ಹುಲ್ ಕಿತ್ತಿ? ನಿನಗೂ ಹುಲ್ ಕಿತ್ತಕ್ ಬರ್ತೈತಿ?
ಇಲ್ಲ ನಿಮ್ಮಿಬ್ಬರದು ಒಂದೊಂದು ನಿಮಿಷ ತೊಗಲರ್ತೀನಿ. ಏನ್ ಲೇ ನಿಮ್ಮ ನೆರಿಸ?
ಏ ಸುಂದ್ರೆ ಹುಲ್ಲು ಕಿತ್ತಾಕ ಮಾತ್ರ ನಂಬರ್ 1.
ಏಯ್
ಹುಲ್ಲರಿ ಅವನ ನೋಡ, ನೀವಿಬ್ರು ಬರೋ.
ಅಲ್ಲ, ಏನ್ ಲೇ ನರ್ಸ, ನಿಮ್ಮಿಬ್ಬರದು ಕೂಡಿ ಒಂದೊಂದು ಇಂಚ್ ತೊಗಲರ್ತೀನಿ. ಏನ್ ಲೇ ನರ್ಸ, ನೀ ನೀರು ಬಿಡ್ತಿದ್ದಿ, ನಾವು ಹುಲ್ಲು ಹರಿಬೇಕ? ನಾವು ಹುಲ್ಲು ಹರಿಗಿಲ್ಲ. ಕುಡಿತನಾರ ಅಂಗಡಿಗೆ ಹೋಗಿ ಹೊಸ ಹಾಲಕ್ ತಂದು ಬಿಡ್ತೀನಿ, ಸಣ್ಣಗ ಹರಿಗಿ ಬಿಡ್ತೀನಿ. ನೋಡ್ ಸುಂದ್ರಿ, ನನಗೇನಾರ ಕೈ ಕೊಟ್ಟು ಇವನು ಮದುವೆ ಆದಿ ಅಂದ್ರ ನಿಂದ ನರನ ಹರಿತೀನಿ. ನಿನ್ ನರ ಹರಿಲಿಲ್ಲ ಅಂದ್ರ ನನ್ನ ಹೆಸರು ನರ ಹರಿನ ಅಂತಾನೆ ಕರಿಬೇಡ.
ಸುಂದ್ರೆ
ನಂದ ದಿನಕ್ಕೊಂದು ಊರ್ ನೋಡಕ್ಕಿಲ್ಲ ನಾನು, ನನ್ನ ಏನ ರೀತಿಲಿ ನೀನು
ಅಯ್ಯೋ, ನೀನ್ ಬರೇ ಆಗ ಹಿಂಗ್ ನೋಡ್ತಿದ್ದೆ.
ಸುಂದ್ರೆ ನನಗೇನಾರ ಮೋಸ ಮಾಡಿ ಅವನೇನಾರ ಮದ್ವಿ ಆದ್ಯಪ್ಪ ಅಂದ್ರ ನಿನಗ ಮಾತ್ರ ನಿಜವಾದ ಚರಂಡಿ ನೀರ್ ಕುಡ್ಸಲ್ಲ ಅಂದ್ರೆ ನನ್ನ ಹೆಸರು ನೀರ್ ಬಿಡೋ ನರಸೇನ ಅಲ್ಲ.
ಕಳ್ಳ. ಅದಕ್ಕ ಬಿಸ್ಲೇರಿ ಬಾಟ್ಲಿ ತಂದಿನ್ನ.
ಅಲ್ಲ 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 ಅಲ್ಲ.
ಏಯ್ ಮುಂದೆ ನೋಡೋಣಂತ, ಮದುವೆ ಆಗೋದು ಗಿದ್ವಿ ಆಗೋದು ಮುಂದೆ ನೋಡೋಣಂತ. ಈಗ ಸೀದಾ ನಾವು 3 ಮಂದಿ ಸೇರಿ ತೋಟಕ್ಕೆ ಹೋಗೋಣ. ತೋಟಕ್ಕೆ ಹೋಗಿ ಚೆನ್ನಾಗಿ ಎಲ್ಲ ಕೆಲಸ ಮಾಡೋಣಂತ. ಏನಂತೀರಿ? ಹೋಗೋಣ?
ಹಾ.
ಬೇಡ, ಹಂಗ ಹೋದ್ರ ಬೇಸಕ್ಕಿಲ್ಲ, ಒಂದ್ ಗತ್ತು ಕೊಟ್ಟ ಹೋಗ್ಬಿಡಣ.
ಹಂಗಾಗ್ಲಿ.
ಈಕಿ ಹಿಂದಿಂದ ತಿರುಗಾಡಿ ಸುತ್ತಾಗಿ ಹೋಗಿನಿ ಕೇಳೋ ನನ್ನ ಗೆಳೆಯ, ಈಕಿ ಒಪ್ಪಿಸಿ ಬಿಟ್ಟಾಳ ನೋಡು ಇಂದು ನಮಗೆ ಹೃದಯ. ಗಿಚ್ಚಗಿಲಗೀಲಿ ಲೈಫ ಗಿಚ್ಚಗಿಲಗೀಲಿ ಹೊಡಿತವನು. ಅಪೋಜ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂತಾಳ. ಅಪೋಜ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂತಾಳ. ಚಗಿಲಗೀಲಿ ಲೈಫ ಕಿಚ್ಚಗಿಲಗೀಲಿ ಕಿಚ್ಚಗಿಲಗೀಲಿ ಲೈಫ ಕಿಚ್ಚಗಿಲಗೀಲಿ. ಈಕಿ ಹಿಂದಿಂದ ತಿರುಗಾಡಿ ತುಂಡಾಗಿ ಹೋಗಿನು ಕೇಳೋ ನನ್ನ ಗೆಳೆಯ. ಈಕಿ ಹಿಂದಿಂದ ತಿರುಗಾಡಿ ತುಂಡಾಗಿ ಹೋಗೇನ ಕೇಳೋ ನನ್ನ ಗೆಳೆಯ. ಚಗಿಲಗೀಲಿ ಲೈಫ ಕಿಚ್ಚಗಿಲಗೀಲಿ. ವಾದ ಬರಸ ಈ ಹುಡುಗಿನ್ನ ಜಾತ್ರೆಗ ನೋಡಿದ್ನ್ಯ, ಜೋಗಲಿ ಹತ್ತಿ ಆಡುವಾಗ ಮನಸ್ಸು ಕೊಟ್ಟಿದ್ನ್ಯ. ನಮ್ಮ ದೋಸ್ತರಿಗೆ ನಾನು ಚಾಲೆಂಜ್ ಮಾಡಿದ್ದೀನ್ಯ, ಇವಳನ್ನ ಪಟಾಯಿಸಿ ಲವ್ ಮಾಡ್ತೀನಂತಿದ್ನ್ಯ. ಗೆಳೆಯನ ಮ್ಯಾಗ ಆಟ ಹಚ್ಚಿ ಮಾತಾಡಿ ಹೆಬಿಸ್ಯಾಳ, ಕೈ ತಪ್ಪಿಲಾಡು ಬಾಯಿಗೆ ಬಿದ್ದಂಗ ಹಾಗೈತಿ ಮಹಾರಾಣಿ. ಚಗಿಲಗೀಲಿ ಲೈಫ ಕಿಚ್ಚಗಿಲಗೀಲಿ ಗಿಚ್ಚಗಿಲಗೀಲಿ ಲೈಫ ಕಿಚ್ಚಗಿಲಗೀಲಿ. ಅಪೋಜ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂತಾಳ. ಚಗಿಲಗೀಲಿ ಲೈಫ ಕಿಚ್ಚಗಿಲಗೀಲಿ. ಹೌದಾ?
ರಂಗೋಲ್ಯಾಗ ಕಾಲಲ್ಲಿ ಬಿಡ್ಸಾಳ ಎಷ್ಟು ಅಕ್ಷರ, ರಂಗೋಲ್ಯಾಗ ಕಾಲಲ್ಲಿ ಬಿಡ್ಸಾಳ ಎಷ್ಟು ಅಕ್ಷರ. ಮನಸ್ಸಿಗೆ ಖುಷಿ ಆಯ್ತ ನನಗ ಬಾಳ ಹರುಷಾತ, ಗೆಳತಿಯ ಸಲುವಾಗಿ ನನಗ ಬಾಳ ಹರುಷಾತ. ಗೆಳತಿಯ ಸಲುವಾಗಿ ಮಾಡತ್ತಿದ್ದೆ ನಾನ ಶನಿವಾರ ವಾಪತ್ತ, ಗೆಳತಿಯ ಸಲುವಾಗಿ ಮಾಡತ್ತಿದ್ದೆ ನಾನ ಸೈತ ವಾಪತ್ತ. ಗಿಚ್ಚಗಿಲ ಗೀಲಿ ಲೈಫ ಗಿಚ್ಚಗಿಲ ಗೀಲಿ, ಲಾಲ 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 ಹೇ ಹೇ.
Hello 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 hello.
ಹೌದಾ ಪುರ್ಲಿ?
ಹೌದಾ ಕೌಸ್ಗ?
ಬರ್ಲೇ ತೋಟ.
ಹಲೋ.